ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಗಣೇಶ ವಿಸರ್ಜನೆ ವೇಳೆ ಚಾಕು ಇರಿತ. ಅನ್ಯಕೋಮಿನ ಯುವಕನಿಂದ ನವೀನ ಎಂಬಾತನಿಗೆ ಚಾಕು ಇರಿಯಲಾಗಿದೆ. ಹೊಸ ಮುರನಾಳ್ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಘಟನೆ ಜರುಗಿದೆ. ಬಾಗಲಕೋಟೆ ತಾಲೂಕಿನ ಹೊಸ ಮುರನಾಳ್ ಗ್ರಾಮ ಆಶೀಫ್ ಬೆಳಂಗಾವ್ ಚಾಕು ಇರಿತಕ್ಕೊಳಗಾದ ಆರೋಪಿ ನವೀನ್ ಶ್ರೀಶೈಲ ಕೂಡ್ಲೆಪ್ಪನವರ್ ಚಾಕು ಇರಿತಕ್ಕೊಳಗಾದ ಯುವಕ. ನವೀನ್ ಬೆನ್ನಿಗೆ ಚಿಕ್ಕ ಗಾಯವಾಗಿದ್ದು ಗಾಯಾಳು ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಗಣೇಶ ವಿಸರ್ಜನೆ ವೇಳೆ ಆರೋಪಿ ಆಶಿಫ್ ಮುಸ್ಲಿಂ ಧ್ವಜ ಹಾರಿಸಿದ ಆರೋಪ ಕೇಳಿಬಂದಿದೆ. ಈ ವೇಳೆ ಆಶಿಫ್ ತನ್ನ ನಡೆದ ನವೀನ್ ಇಬ್ಬರ ಮಧ್ಯೆ ವಾಗ್ವಾದ ಜರುಗಿದೆ. ಈ ವೇಳೆ ನವೀನ್ ಬೆನ್ನಿಗೆ ಆಶಿಫ್ ಚಾಕು ಇರಿದಿದ್ದಾನೆ. ಚಾಕು ಇರಿತದ ಆರೋಪಿ ಆಶಿಫ್ ನಾಪತ್ತೆಯಾಗಿದ್ದು, ವೀರ ಸಾವರ್ಕರ್ ಯುವಕ ಮಂಡಳಿ ಗಜಾನನ ವಿಸರ್ಜನೆ ವೇಳೆ ಘಟನೆ ಜರುಗಿದೆ. ಕಲಾದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ಕೂಡ್ಲೆಪ್ಪನವ್ರು ಸರ, ನಿನ್ನೆ ಗಣಪತಿ ವಿಸರ್ಜನೆ ಹೊಂಟಿದ್ದೀವಿ ಸರ್. ತೊಂದು ನಮ್ಮ ಪಾಡಿಗೆ ನಾವು ಡ್ಯಾನ್ಸ್ ಮಾಡಕ್ಕೆ ಸರ. ಆ ಮುಸ್ಲಿಂ ಹುಡುಗ ಬಂದೇನು ರೀ. ಮುಸ್ಲಿಂ ಹುಡುಗ ಬರೋಣ ಫ್ಲ್ಯಾಗ್ ಹಾರಿಸಿದೇನು ರೀ. ನಾವು ಹಸಿರು ಧ್ವಜ ಹಾರಿಸಿದ. ಎದಕ್ಕೆ ಹಾರಿಸ್ತೀಯಪ್ಪ ಇದನ್ನು, ಹಾರಿಸ್ಬೇಡ ಅಂತಂದೇವು ರೀ. ಒಂದು ಬಾರಿ ಹೇಳಿದೇನೆ ರೀ, ಇನ್ನೊಂದು ಬಾರಿ ಹೇಳಿದೇನೆ ರೀ, ಎರಡು ಬಾರಿ ಹೇಳಿದೆ, ಹಾರಿಸ್ಬೇಡಪ್ಪ. ಏ ಎದಕ್ಕೆ ಹಾರಿಸ್ಬೇಡ ಅಂತ ಅಂತಂದು ಕೇಶ್ ಕೇಳಿದೇನೆ ರೀ. ಅವ ನನಗೆ ಹಾರಿಸ್ಬೇಡಪ್ಪ ಅಂತಂದು ಕೇಶ್ ನಾ ಅಂದೇನು ಸರ್. ಅವ ನಾ ಹಾರ್ಸೋ ನೋಡು ಅಂತಂದು ಕೇಶ್ ಅವ ಅಂದೇನು ರೀ. ಅವ ನಾನು ಹಾರಿಸ್ದೆ, ನಾನು ಹಿಂಗೆ ಮಾಡಿರೋದು ಇದಾಗತ್ತಪ್ಪ ಅಂತಂದು ಕೇಶ್ ನಾ ಧ್ವಜ ಇಸ್ಕೊಂಡೇನಿ ರೀ. ಅದನ್ನು ಹಾರಿಸ್ಬೇಡಪ್ಪ ಅದನ್ನು ಧ್ವಜ ಅಂತಂದು ಕೇಶ್ ನಾ ಅಂದಿದ್ದು ಅಂದೇನು ಸರ. ನಾನು ಏ ನಿಮ್ದು ಹಿಂದೂ ಮಂದಿದ ಭಾಳ ಐತೆ, ನಾವು ನಿಮ್ಮನ್ನು ಒಬ್ರನ್ನ ತೊಗೊಂಡು ಹೊಕ್ಕೀನಿ ಇವತ್ತು ಅಂತಂದು ಕೇಶ್ ಈ ಟೈಪ್ ಅಂದೇನು ಸರ. ಅವ ಈ ಟೈಪ್ ಎದಕ್ಕೆ ಅಂತಾರ ಅನ್ನೋ ಸಂಬಂಧ ನಾವು ಸ್ವಲ್ಪ ಮುಂದೆ ಹೋದಿನಿ ಸರ. ಮುಂದೆ ಹೋಗೋ ನಾವು ಹಿಂದೆ ಬಂದು ಚಾಕು ಹಾಕ್ಬಿಟ್ಟಿನಿ ಸರ್. ಏನು ಹಳೇದ ಅದು ಇದು ಏನೂ ಇಲ್ಲ ರೀ, ಅವಂಗ ನಮಗೆ ಸಂಪರ್ಕ ಇಲ್ಲ.
ನಿಮ್ಮ ಹೆಸರು ಹೇಳ್ರಿ.
ನವೀನ್ ಕೂಡ್ಲೆಪ್ಪನವ್ರು.
ಅವ್ನು ಹಿಡ್ಕೊಂಡ್ ಬರ್ನಲ್ಲ, ಯಾವ ಅವನು ಜಗ್ಗಿನ ಇವ್ನ ಜಗ್ಗಿನ ಅವ ಬರತ್ತಾರ, ರೊಕ್ಕ ಬರತ್ತಾರ.
ಗಜಾನನ ಮಂಡಳಿ ಅವರು ಇದ್ದರು, ಬೇರೆ ಯಾರು ಅಲ್ಲಿ ಸರ್ಕಾರಿ ಆಸ್ಪತ್ರೆ ಬಾಗಲಕೋಟೆಯಿಂದ ಬಂದಿದೆ. ನಮ್ಮವರೇ ಹೋಗಿ, ಇನ್ಸ್ಪೆಕ್ಟರ್ ಹೋಗಿ ಅಟೆಂಡ್ ಮಾಡಿದ್ದಾರೆ. ಈಗ ಅವರು ಏನು ಕಂಪ್ಲೇಂಟ್ ಕೊಡ್ತಾರೆ, ಆ ಪ್ರಕಾರ ನಾವು ಕೇಸ್ ಮಾಡ್ತೀವಿ. ಈಗಾಗಲೇ ನಾವು ಆಸಿಫ್ ಬೆಲ್ಗಾವಿಗೆ ಸೆಕ್ಯೂರ್ ಮಾಡಿದ್ದೀವಿ. ಅವ್ರ ಕಂಪ್ಲೇಂಟ್ ಮೇಲೆ ಯಾವ ಸೆಕ್ಷನ್ ಇರುತ್ತೆ, ಆ ಪ್ರಕಾರ ಮುಂದಿನ ಕ್ರಮ, ಕಾನೂನು ರೀತಿ ಏನು ಕ್ರಮ ಇದೆ ಅದು ಜರುಗಿಸ್ತೀವಿ. ಇಂಜರಿ ನೋಡುವಾಗ ಒಂದು ಸ್ಟ್ಯಾಬ್ ಇಂಜರಿ ಇದೆ. ಡಾಕ್ಟರ್ ಪ್ರಿಲಿಮಿನರಿ ಹೇಳಿದ್ದಾರೆ. ಅದು ಇಂಜರಿ ನೋಡುವಾಗ ಮತ್ತೆ ನಾವು ವುಂಡ್ ಸರ್ಟಿಫಿಕೇಟ್ ಮತ್ತೆ ಕಲೆಕ್ಟ್ ಮಾಡ್ತೀವಿ. But it appears to be a stab injury ಅಂತ ಡಾಕ್ಟರ್ ಪ್ರಿಲಿಮಿನರಿ ಅಭಿಪ್ರಾಯ ಕೊಟ್ಟಿದ್ದಾರೆ. ಅಲ್ಲಿ ಇದೆ. ಮತ್ತು ಇದನ್ನ ಬಗ್ಗೆ, ಈ ಕೇಸ್ ಬಗ್ಗೆ ಇನ್ನೊಂದು ಕ್ಲಾರಿಫಿಕೇಶನ್ ಕೊಡೋದು ಏನಿದೆ, ಅಲ್ಲಿ ಇನ್ನೊಬ್ಬ ಆಸಿಫ್ ನದ್ದಾಫ್ ಅಂತ ಇನ್ನೊಬ್ಬ ಸ್ಥಳೀಯವರು ಅವರು ಇದ್ದರು.